ನಮ್ಮ ನಿರ್ದೇಶಕರು, ನಾಯಕ ಕೂಡ ಹೌದು. ವಂಶಿ ಅವರೇ, ಇವತ್ತಿನ ಪೋಸ್ಟರ್ ಅಲ್ಲಿ ಫುಲ್ ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ರಿ, ಚೆನ್ನಾಗಿದ್ದೀರಾ ಅಲ್ವಾ?
I am good, madam, thank you. ಎಲ್ಲರಿಗೂ good evening. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you so much. First of all, ನನ್ನ ಹೆಸರು ವಂಶಿ ಕೃಷ್ಣ. ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಎಸ್ ಸರ್, ಕ್ಲಿಯರ್ ಇದನ್ನಲ್ಲ? ಈ ಫಿಲಿಮ್ನ ಡೈರೆಕ್ಟರು ಮತ್ತು ಆ್ಯಕ್ಟರ್ ನಾನು. Fire Fly, ಎಲ್ಲರ ಲೈಫಲ್ಲೂ ಒಂದು ಪಾಯಿಂಟ್ ಇರುತ್ತೆ ವೇರ್ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ ಪಾಯಿಂಟಲ್ಲಿ ಎಲ್ಲಿಂದನೋ ಒಂದು ಹೋಪ್ ಆಗಲಿ, ಒಂದು ಮೋಟಿವೇಶನ್ಗಾಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು. ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದನೋ ಬರಲ್ಲ, ನಮ್ಮಿಂದನೇ ಬರಬೇಕು ಅನ್ನೋದೇ Fire Fly. ಅದಕ್ಕೆ Fire Fly ಅಂತ ಟೈಟಲ್ ಇಟ್ಟಿದ್ದೀವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ, because ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು. Straight away on face reject ಮಾಡಿಬಿಡ್ತಾರೆ ಮೇಡಮ್ಮು. ಬಟ್ ಈ ಕತೆ ಒಪ್ಕೊಂಡಿದ್ದಕ್ಕೆ I am very happy, because ನನ್ನಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಫೈನಲಿ ಒಂದು technically very strong and simple film ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ನಾನು ಮೇಜರ್ಲಿ thanks ಹೇಳಬೇಕಾಗಿದ್ದು ಚರಣ್ ಸರ್ಗೆ, because ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ಲಿ ರೈಟ್ ನಾವು. ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲಿಮ್ ಒಪ್ಕೊಂಡಾಗ I was very happy. ಹಾಗೆ ನಬಿಲಾ ಸರ್ ನಂಗೆ ಮುಂಚೆಯಿಂದ ಪರಿಚಯ ಇದ್ರು ಪೆಂಟಗಾನಿಂದ, ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ. And thank you so much, sir, Abhi sir. And Varadanna, very sweet. ಅವರೇ ನಮ್ಮ ಸೆಟ್ಟಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು. Thank you so much, Varadanna. ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ 60% ಸೆಟ್ಸೇ ಹಾಕಿದ್ದೀವಿ. ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೇಲಿಂಗಿಂದ ಹಿಡಿದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧಣ್ಣ. Thank you, Varadanna. And more over, ಇಷ್ಟು ಜನ ಹೊಸಬ, ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು. ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡಿಸೇ ಇರಲಿಲ್ಲ. ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ರೀಸನಿಂದ, ಶ್ರೀಮುತ್ತು ಸಿನಿ ಸರ್ವಿಸಸ್. ನಾನು ಯಾರೋ ಬೇರೆಯವ್ರನ್ನ ಇಟ್ಕೊ, ಪ್ರೊಡ್ಯೂಸರ್, ಇನ್ವೆಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಗ್ತಿರ್ಲಿಲ್ಲ ನನಗೆ. Thank you so much, madam, thank you. And Srimuthu cine services ಬಗ್ಗೆ ಮಾತಾಡಬೇಕು. ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಇಳಿದಿದ್ದಾರೆ. ಆ್ಯಂಡ್ ಆ ಯೂನಿಟಲ್ಲಿ ಇರೋರು ಆಲ್ಮೋಸ್ಟ್ ಎಲ್ಲ 50+ ಪೀಪಲ್. ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. Single call sheet, double call sheet, ರಾತ್ರಿ 2-4 ಗಂಟೆವರೆಗೂ ಮಾಡಿದ್ರೆ ಕೂಡ ತುಂಬ ಇಂಟ್ರೆಸ್ಟ್ ಕೊಟ್ಟು ಪೇಷನ್ಸಿಂದ ಕ್ಲೀನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಅವ್ರು ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ. And I am very blessed for that. And thank you so much SMCSಗೆ. And starting release ಆದಾಗ ತುಂಬ ಜನ ಹೇಳಿದ್ರು, "You are very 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 lucky man. ಈ ಥರ ಪ್ರೊಡಕ್ಷನ್ ಹೌಸು ಹೊಸಬನ್ಗೆ ಲಾಂಚ್ ಮಾಡೋದಾಗಲಿ, ಅದರಲ್ಲಿ ನೀನೇ ಡೈರೆಕ್ಟರ್, ನೀನೇ ಆ್ಯಕ್ಟರ್ ಅಂತ ಹೇಳೋದಕ್ಕೆ ತುಂಬ ಜನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ. When opportunity meets preparation, that's luck for me. And yes, I am very lucky. So Thank you. ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು. ಆ್ಯಂಡ್ ಇನ್ನೊಂದು 10 ಡೇಸ್ ಶೂಟಿಂಗ್ ಇದೆ. ಮುಗಿದ ಮೇಲೆ ಇದೇ ದೀಪಾವಳಿಗೆ, ಈ ದೀಪಾವಳಿನ ಫೈರ್ ಫ್ಲೈ ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ, thank you.